Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ನೇನು ಮುಗಿತಾ ಬಂತು, ಕೆಲವೇ ದಿನಗಳು ಬಾಕಿ ಇದೆ ಅಂತ ಹೇಳಬಹುದು. ಈಗ ಎರಡು ಸಾವಿರದ ಇಪ್ಪತ್ತೈದರ ವರ್ಷವನ್ನ ಸ್ವಾಗತಿಸಲಿಕ್ಕೆ ಇಡೀ ಜಗತ್ತು ಸಜ್ಜಾಗಿದೆ. ಮುಂದಿನ ವರ್ಷವಾದ್ರೂ ಕೂಡ ಜಗತ್ತಿನಲ್ಲಿ ನಡೀತಾ ಇರುವಂತಹ ಏನು ಗಲಾಟೆಗಳಿದೆಯಲ್ವಾ, ಇದೆಲ್ಲ ನಿಂತು ಶಾಂತಿ ನೆಲೆಸಲಿ ಅಂತ ಹೇಳಿ ಹಾರೈಸಲಾಗ್ತದೆ. ಹಾಗೆ ಇಡೀ ವಿಶ್ವ ಇದನ್ನೇ ಬಯಸ್ತಾ ಇದೆ. ಆದರೆ ವಿಶ್ವ ಪ್ರಸಿದ್ಧ ಫ್ರೆಂಚ್ ಜ್ಯೋತಿಷಿ ನಾಸ್ಟ್ರಡಾಮಸ್ ಅವರು ಜಗತ್ತಿನ ಬಗ್ಗೆ ಹೇಳುವಂತಹ ಭವಿಷ್ಯ ವ್ಯಾಪಕವಾಗಿ ವೈರಲ್ ಆಗುತ್ತೆ, ಹಾಗೆ ಅದನ್ನು ನಂಬಲಾಗುತ್ತೆ. ಇನ್ನು ಹದಿನೈದು ಹದಿನಾರನೇ ಶತಮಾನದವರಾದ ನಾಸ್ಟ್ರಡಾಮಸ್ ಸಾವಿರದ ಐನೂರ ಐವತ್ತೈದರಲ್ಲಿ ಲೆಸ್ ಪ್ರೊಫೆಟಿಸ್ the ಪ್ರೊಫೆಸಿಸ್ ಪುಸ್ತಕವನ್ನು ಬರೆದಿದ್ದು ಜಗತ್ತಿನ ಪ್ರಮುಖ ವಿದ್ಯಮಾನಗಳ ಬಗ್ಗೆ ಬರೆದಿದ್ದಾರೆ. ಸೆಪ್ಟೆಂಬರ್ ಹನ್ನೊಂದರ ದಾಳಿ, ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದ ಬಗ್ಗೆ ಕೂಡ ನಾಸ್ಟ್ರಡಾಮಸ್ ನುಡಿದಿದಂತಹ ಭವಿಷ್ಯ ನಿಜ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಕೂಡ ಭವಿಷ್ಯ ನುಡಿದಿದ್ದು ಎರಡು ಸಾವಿರದ ಇಪ್ಪತ್ತೈದು ಹೇಗಿರುತ್ತೆ ಅಂತ ಈ ನಾಸ್ಟ್ರಡಾಮಸ್ ಹೇಳಿದ್ದಾರೆ, ನೋಡೋಣ. ಹಲವು ಕೆಟ್ಟ ಘಟನೆಗಳು ನಡೆಯುತ್ತೆ ಅಂತ ಹೇಳಿ ಇದರಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭೂಮಿಗೆ ಕ್ಷುದ್ರ ಗ್ರಹ ಅಪ್ಪಳಿಸುವಂತಹ ಸೂಚನೆ ನೀಡಿದ್ದು ಪ್ಲೇಗ್ ರೀತಿಯ ಮಹಾಮಾರಿ ಯುಕೆಯಲ್ಲಿ ಕಾಣಿಸಿಕೊಳ್ಳಲಿದೆ ಅಂತ ಅಂದಿದ್ದಾರೆ. ಏನು Russia Ukraine ಏನು ಘರ್ಷಣೆ ಇದೆಯಲ್ವಾ, ಇದು ಮುಗಿಯುವ ಸೂಚನೆ ಕೂಡ ಇದೆ. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಗತ್ತಿನಲ್ಲಿ ಹಲವು ಯುದ್ಧಗಳು ಮುಂದುವರಿತವೆ ಅಂತ ಭವಿಷ್ಯ ನುಡಿದಿದ್ದಂತಹ ಅವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀರ್ಘಾವಧಿಯ ಯುದ್ಧವೊಂದು ಕೊನೆಗೊಳ್ಳುತ್ತೆ ಅಂತ ಭವಿಷ್ಯವನ್ನು ನುಡಿದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭವಾಗಿರುವ Russia Ukraine ಯುದ್ಧ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಗಿಬಹುದು ಅಂತ ನಿರೀಕ್ಷೆ ಮಾಡಲಾಗಿದೆ. ಇನ್ನು ಸುದೀರ್ಘ ಯುದ್ಧದಿಂದಾಗಿ ಎರಡೂ ಕಡೆಯ ಸೈನ್ಯಗಳು ಬಳಲಿ ಬೆಂಡಾಗಿದೆ. ಆರ್ಥಿಕ ಹೊರೆಯಿಂದಾಗಿ ಯುದ್ಧ ನಿಲ್ಬಹುದು ಅಂತ ಅಂದಿದ್ದಾರೆ. ಇನ್ನು ಪ್ಲೇಗ್ ಮತ್ತು ಯುದ್ಧದ ಭೀತಿ. ಹೌದು, ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಇಂಗ್ಲೆಂಡ್ಗೆ ಹೆಚ್ಚಿನ ಅಪಾಯ ಉಂಟು ಮಾಡಲಿದೆ ಅಂತ ನಾಸ್ಟ್ರಡಾಮಸ್ ಭವಿಷ್ಯ ತಿಳಿಸಿದೆ. ಇನ್ನು ಪ್ಲೇಗ್ ಮಾದರಿಯ ಸಾಂಕ್ರಾಮಿಕ ದೇಶವನ್ನ ಬಾಧಿಸುತ್ತೆ ಅಂತ ಹೇಳಲಾಗಿದೆ. ಇನ್ನು ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಭವಿಷ್ಯ ನಿಜವಾಗಿದ್ದು ಈ ಭವಿಷ್ಯ ಕೂಡ ಆತಂಕವನ್ನ ಮೂಡಿಸಿದೆ ಅಂತ ಹೇಳಿದ್ರೆ, ಅಂದ್ರೆ ಕೋವಿಡ್ ಮಹಾಮಾರಿ, ಅಂದ್ರೆ ಕೋವಿಡ್ನಂತಹ ಒಂದು ಮಹಾಮಾರಿ ಬರುತ್ತೆ ಅಂತ ಹೇಳಿ ಹೇಳಿದಂತಹ ನಾಸ್ಟ್ರಡಾಮಸ್ ಭವಿಷ್ಯ ನಿಜ ಆಗಿದೆ. ಹಾಗಾಗಿ ಪ್ಲೇಗ್ ಕೂಡ ಬಂದು ಜಗತ್ತಿಗೆ ಅಪ್ಪಳಿಸುವಂತಹ ಒಂದು ಸೂಚನೆ ಕೊಟ್ಟಿರುವಂತಹ ನಾಸ್ಟ್ರಡಾಮಸ್ನ ಮಾತು ನಿಜವಾಗುತ್ತಾ ಅನ್ನುವಂತಹ ಭಯ ಇದೀಗ ಪ್ರಾರಂಭವಾಗಿದೆ. ಇನ್ನು ಭೂಮಿಗೆ ಬಡಿಯುತ್ತಾ ಕ್ಷುದ್ರ ಗ್ರಹ.
ಹೌದು, ಸಾಂಕ್ರಾಮಿಕ ಯುದ್ಧ ಭೀತಿಯ ಜೊತೆಗೆ ಭೂಮಿಗೆ ಕ್ಷುದ್ರ ಗ್ರಹದಿಂದ ಕೂಡ ಅಪಾಯ ಉಂಟಾಗಬಹುದು ಅಂತ ನಾಸ್ಟ್ರಡಾಮಸ್ ಭವಿಷ್ಯದಲ್ಲಿ ತಿಳಿಸಿದೆ. ಕ್ಷುದ್ರ ಗ್ರಹ ಭೂಮಿಗೆ ಅಪ್ಪಳಿಸಬಹುದು ಅಥವಾ ಅಪಾಯಕಾರಿ ಮಟ್ಟದಲ್ಲಿ ಭೂಮಿಯ ಸಮೀಪ ಬರಬಹುದು ಅಂತ ಹೇಳಲಾಗಿದೆ. ಕ್ಷುದ್ರ ಗ್ರಹಗಳು ಭೂಮಿಯ ಸಮೀಪದಲ್ಲಿ ಹಾದು ಹೋಗೋದು ಪ್ರತಿ ವರ್ಷ ನಡೀತದೆ. ಆದರೆ ದೊಡ್ಡ ಕ್ಷುದ್ರ ಗ್ರಹಗಳು ಭೂಮಿಯ ಸಮೀಪ ಬರೋದು ಅಪಾಯಕಾರಿ. ಇನ್ನು ಬ್ರೆಜಿಲ್ನಲ್ಲಿ ನೈಸರ್ಗಿಕ ವಿಕೋಪ. ಹೌದು, ದಕ್ಷಿಣ ಅಮೆರಿಕದ ಬ್ರೆಜಿಲ್ ದೇಶದಲ್ಲಿ ಹವಾಮಾನ ಬದಲಾವಣೆ ಸಂಭವಿಸುವ ಸಾಧ್ಯತೆ ಇದ್ದು ಪ್ರವಾಹ ಮತ್ತು ಜ್ವಾಲಾಮುಖಿ ಸ್ಫೋಟಗೊಳ್ಳಬಹುದು. ಹೀಗಂತ ನಾಸ್ಟ್ರಡಾಮಸ್ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ನಾಸ್ಟ್ರಡಾಮಸ್ ಭವಿಷ್ಯವನ್ನ ನಂಬುವ ಕೋಟ್ಯಾಂತರ ಮಂದಿ ಜಗತ್ತಿನಲ್ಲಿದ್ದಾರೆ. ಅಚ್ಚರಿ ಎನ್ನುವಂತೆ ಕೆಲವು ಘಟನೆಗಳು ಅವರು ನುಡಿದಂತೆ ನಡೆದಿದ್ದು ಜನರನ್ನ ನಂಬುವಂತೆ ಮಾಡಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಅವರು ನುಡಿದಿರುವಂತಹ ಭವಿಷ್ಯ ಎಷ್ಟು ನಿಜವಾಗುತ್ತೆ ಅನ್ನೋದನ್ನ ಕಾಲವೇ ತಿಳಿಸಲಿದೆ. ಒಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರಾದ್ರೂ ಕೂಡ ಈ ಬಾರಿ ತುಂಬ ಚೆನ್ನಾಗಿರ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ರೀತಿ ಇರೋದು ಬೇಡ ಅಂತ ಹೇಳಿ ಇಡೀ ಜಗತ್ತು ಬಯಸ್ತಾ ಇದೆ. ಹಾಗೆ ಪ್ರತಿಯೊಬ್ಬ ಮನುಷ್ಯ ಈ ವರ್ಷವಾದರೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಾದ್ರೂ ಕೂಡ ಶಾಂತಿ ಇರಲಿ, ನೆಮ್ಮದಿ ಇರಲಿ, ದೇಶ ದೇಶಗಳ ಮಧ್ಯೆ ಜಗಳ ಬೇಡ, ಶಾಂತಿ ಇರಲಿ. ಹಾಗೆ ದೇಶದೊಳಗೆ ಕೂಡ ಏನು ಸಿವಿಲಿಯನ್ ವಾರ್ ಅಂತ ಇದೆಯಲ್ವಾ, ಅದೆಲ್ಲವೂ ಕೂಡ ಏನೂ ಆಗದೆ ಎಲ್ಲವೂ ನಾರ್ಮಲ್ ಆಗಿರ್ಲಿ ಅಂತ ಹೇಳಿ ಪ್ರತಿಯೊಬ್ಬ ಮನುಷ್ಯನು ಬಯಸ್ತಾ ಇದ್ದಾನೆ. ಆದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾರಂಭದಲ್ಲಿ ಕೂಡ ನಾವು ಬಯಸಿದ್ದು ಅದನ್ನೇ. ಆದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನ ನೀವು ನೋಡಿರಬಹುದು. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಪ್ರಾರಂಭವಾಗುತ್ತೆ, ಆ ಸಂದರ್ಭದಲ್ಲಿ ಕೂಡ ನಾವು ಇದನ್ನೇ ಆಶಿಸ್ತೀವಿ. ಆದ್ರೆ ಕಾಲ ಕಾಲಕ್ಕೆ ತಕ್ಕಂತೆ ಏನೆಲ್ಲ ಆಗ್ಬೇಕು ಅದೆಲ್ಲ ಆಗಿಯೇ ಆಗುತ್ತೆ. ಅದನ್ನ ತಡಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ವಲ್ವ ಸ್ನೇಹಿತರೆ. ಇದೀಗ Russia ಹಾಗೆ ಭಾರತದ ಸುದ್ದಿ ಏನು, ಎರಡು ದೇಶಗಳ ಮಧ್ಯೆ ಮತ್ತೆ ಏನಾಯ್ತು ನೋಡೋಣ. Russia ಹಾಗೆ ಭಾರತದ ನಡುವೆ ಒಂದು ದೊಡ್ಡ ಸಂಬಂಧ ಇದ್ದು, Russia ಒಂದ್ ರೀತಿಯಲ್ಲಿ ಭಾರತಕ್ಕೆ ಬೆಸ್ಟ್ ಫ್ರೆಂಡ್ ಅಂತ ಹೇಳಬಹುದು. Russia ಭಾರತವನ್ನ ಎಲ್ಲೂ ಕೂಡ ಬಿಟ್ಕೊಡಲ್ಲ. ಎರಡು ದೇಶಗಳ ಮಧ್ಯೆ ಆ ರೀತಿಯಾದ ಒಂದು ಸಂಬಂಧ ಇದೆ. ಇನ್ನು Russia ಹಾಗೆ Ukraine ದೇಶಗಳ ನಡುವೆ ನಡೀತಾ ಇರುವಂತಹ ಭೀಕರ ಕಾಳಗದ ಸಮಯದಲ್ಲಿ ಮತ್ತೆ ಮತ್ತೆ ಇದು ಪ್ರೂವ್ ಆಗಿದೆ. America ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳ ವಿರೋಧವನ್ನ ಕಟ್ಕೊಂಡು Russia ಒದ್ದಾಡುವಾಗ ಭಾರತವೇ Russia ಬೆನ್ನಿಗೆ ನಿಂತಿದೆ. ಹೌದು ಸ್ನೇಹಿತರೆ, ಏನಂತ ಹೇಳಿದ್ರೆ ಭಾರತ Russia ದ ಜೊತೆಗೆ ಸ್ನೇಹವನ್ನ ಕಟ್ ಮಾಡ್ಕೊಳ್ಬೇಕು, Russia ದಿಂದ ಆಯಿಲ್ ಅನ್ನ ಖರೀದಿಸಬಾರ್ದು ಅಂತ ಹೇಳಿ America ಮುಂತಾದ ಯುರೋಪಿಯನ್ ರಾಷ್ಟ್ರಗಳು ಹೇಳಿದ್ವು. ಆದ್ರೆ ಭಾರತ ಅದಕ್ಕೆಲ್ಲ ಕೇರ್ ಮಾಡಲಿಲ್ಲ. ನಮ್ಮ ಫಾರಿನ್ ಪಾಲಿಸಿ ಏನಿದೆ ಅದರ ಪ್ರಕಾರವೇ ನಾವು ನಡ್ಕೊಳ್ತೀವಿ, ಅದನ್ನು ಬಿಟ್ಟು ಬೇರೆ ಯಾರು ಏನು ಹೇಳಿದ್ರು, ಯಾರು ಎಷ್ಟು ಒತ್ತಡ ಹಾಕಿದ್ರು ಅದಕ್ಕೆ ನಾವು ಸೊಪ್ಪು ಹಾಕಲ್ಲ ಅನ್ನುವಂತಹ ಒಂದು ಮಾತನ್ನ ಭಾರತ ಗಟ್ಟಿಯಾಗಿ ಇಟ್ಕೊಂಡಿತ್ತು. ಇನ್ನು Russia ಹಾಗೆ Ukraine ನ ನಡುವೆ ಏನ್ ಗಲಾಟೆ ನಡೀತಾ ಇದೆಯಲ್ವಾ, ಇದೇ ಸಂದರ್ಭದಲ್ಲಿ ಭಾರತದ ಪ್ರಧಾನಿ Narendra Modi ಅವರು Russia ಗೂ ಕೂಡ ಭೇಟಿ ಕೊಟ್ಟರು, Ukraine ಗೂ ಕೂಡ ಭೇಟಿ ಕೊಟ್ಟರು. ಭೇಟಿ ಕೊಟ್ಟು ಏನ್ ಹೇಳಿದ್ರು, ಶಾಂತಿ ಮಂತ್ರವನ್ನ ಜಪಿಸಿದ್ರು.
ಯುದ್ಧವನ್ನ ಮಾಡಬೇಡಿ, ಈ ಸಂದರ್ಭದಲ್ಲಿ ಅಂದ್ರೆ ಈ ಕಾಲದಲ್ಲಿ ಯುದ್ಧವನ್ನ ಮಾಡಿದ್ರೆ ಯಾವ ಉತ್ತರ ಕೂಡ ಸಿಗಲ್ಲ, ಶಾಂತಿಯಿಂದ ಮಾತನಾಡಿ ಏನೇ ಸಮಸ್ಯೆ ಇದ್ರೂ ಪರಿಹರಿಸ್ಕೊಳ್ಳಿ ಅಂತ ಹೇಳಿ Narendra Modi ಎರಡು ದೇಶದಲ್ಲಿ ಹೋಗಿ ಹೇಳಿ ಬಂದ್ರು. ಆದ್ರೆ Narendra Modi ಮಾತಿಗೂ ಕೂಡ ಎರಡು ದೇಶ ಕ್ಯಾರೆ ಅನ್ಲಿಲ್ಲ. Narendra Modi ಈ ಕಡೆ ಬರ್ತಾ ಇದ್ದಂತೆ ಅಲ್ಲಿ ಒಂದು ಏನ್ ಹೇಳ್ತಾರೆ ಗಲಾಟೆ ತುಂಬಾ ಜಾಸ್ತಿ ಆಯ್ತು. ಯುದ್ಧದ ಬೆಂಕಿ ಹತ್ಕೊಂಡು ಎರಡು ದೇಶಗಳ ಮಧ್ಯೆ ಇನ್ನೂ ಆ ಒಂದು ಏನ್ ಗಲಾಟೆ ನಡೀತಿತ್ತಲ್ವಾ ಅದು ವಿಕೋಪಕ್ಕೆ ಹೋಯಿತು. ಇದೀಗ Russia ದ ನೆಲಕ್ಕೆ ಭಾರತ ಮತ್ತೊಮ್ಮೆ ಭೇಟಿ ಕೊಟ್ಟಿದೆ. ಹೌದು, Russia ನೆಲಕ್ಕೆ ಭಾರತದ ರಕ್ಷಣಾ ಸಚಿವರಾದ Rajnath Singh ಮಹತ್ವದ ಭೇಟಿಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ Russia ಅಧ್ಯಕ್ಷ ಪುಟಿನ್ ಜೊತೆಗೆ ರಕ್ಷಣಾ ಸಚಿವರಾದ Rajnath Singh ಅವರು ಏನ್ ಮಾತಾಡಿದ್ರು, ಇವ್ರು ಯಾಕೆ ಭೇಟಿ ಕೊಟ್ರು ನೋಡೋಣ. Russia ಹಾಗೆ ಭಾರತದ ನಡುವೆ ಹಲವು ರೀತಿಯ ವಾಣಿಜ್ಯ ಚಟುವಟಿಕೆ ನಡೀತಾ ಬಂದಿದ್ದು, ಪ್ರಮುಖವಾಗಿ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಹಾಗೆ Russia ನಡುವೆ ದೊಡ್ಡ ಮಟ್ಟದ ವ್ಯವಹಾರ ನಡೀತಾ ಇದೆ. ಹೀಗಿದ್ದಾಗ ಭಾರತದ ರಕ್ಷಣಾ ಸಚಿವರಾದ Rajnath Singh ಅವರು ನೇರ Russia ರಾಜಧಾನಿ ಮಾಸ್ಕೋಗೆ ಭೇಟಿ ನೀಡಿ Russia ಅಧ್ಯಕ್ಷರಾದ ಪುಟಿನ್ ಅವರನ್ನ ಮೀಟ್ ಮಾಡಿದ್ದಾರೆ. ಅಲ್ಲದೆ ಇದೇ ವೇಳೆ ಹಲವು ಪ್ರಮುಖ ವಿಚಾರಗಳ ಬಗ್ಗೆ ಕೂಡ ಚರ್ಚೆಯನ್ನು ನಡೆಸಲಾಗಿದೆ. ಹಾಗಾದ್ರೆ ಪುಟಿನ್ ಭೇಟಿಯ ಬಳಿಕ Rajnath Singh ಅವರು ಏನ್ ಹೇಳಿದ್ರು? ಭಾರತದ ಮಿತ್ರ Russia ಗೆ ಖುಷಿಯಾಗಿದೆ. ಹೌದು, ಭಾರತ ಇದೀಗ ನೀಡ್ತಾ ಇರುವಂತಹ ಬೆಂಬಲ Russia ಗೆ ಕೂಡ ಸಿಕ್ಕಾಪಟ್ಟೆ ಖುಷಿ ನೀಡ್ತಾ ಇದೆ. ಯಾಕಂತಂದ್ರೆ ಇದೀಗ Russia ಇರುವಂತಹ ಪರಿಸ್ಥಿತಿಯಲ್ಲಿ ಭಾರತವೇ ಬೆಂಬಲಕ್ಕೆ ನಿಲ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ತನ್ನ ಕಷ್ಟಕ್ಕೆ ಬೆಂಬಲ ನೀಡ್ತಾ ಇರುವಂತಹ ಭಾರತದ ಬಗ್ಗೆ Russia ಗೆ ಖುಷಿ ಇದೆ, ಮತ್ತಷ್ಟು ಒಪ್ಪಂದಗಳಿಗೆ ಮುಂದಾಗಿದೆ. ಯಾಕಂದ್ರೆ ಇದೀಗ Russia ಇರುವಂತಹ ಪರಿಸ್ಥಿತಿಯಲ್ಲಿ ಭಾರತವೇ ಬೆಂಬಲಕ್ಕೆ ನಿಲ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ತನ್ನ ಕಷ್ಟಕ್ಕೆ ಬೆಂಬಲ ನೀಡ್ತಾ ಇರುವಂತಹ ಭಾರತದ ಬಗ್ಗೆ Russia ಗೆ ಖುಷಿ ಇದ್ದು ಮತ್ತಷ್ಟು ಒಪ್ಪಂದಗಳಿಗೆ ಮುಂದಾಗಿದೆ. ಆದ್ರೆ ಇದು ಪಾಶ್ಚಿಮಾತ್ಯ ದೇಶಗಳ ಕಣ್ಣನ್ನ ಕೆಂಪು ಮಾಡ್ತಾ ಇದೆ. ಹೀಗಿದ್ರೂ ಕೂಡ ಇದ್ಯಾವುದಕ್ಕೂ ಭಾರತ ಹಾಗೆ Russia ನಾಯಕರು ಕೇರ್ ಮಾಡಿಲ್ಲ. ಭಾರತಕ್ಕೆ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ. ಹೌದು, Russia ಜೊತೆಗೆ ಭಾರತ ಪ್ರಮುಖವಾದ ಹಲವು ಒಪ್ಪಂದಗಳನ್ನ ಮಾಡಿಕೊಂಡಿದೆ. ಆದ್ರೆ ಈ ಒಪ್ಪಂದ ವಿಚಾರವಾಗಿ ಪಾಶ್ಚಿಮಾತ್ಯ ದೇಶಗಳು ಕೂಡ ಭಾರತದ ಜೊತೆಗೆ ಕಿರಿಕ್ ಮಾಡಿವೆ. ಭಾರತ ಮಾತ್ರ ತನ್ನ ನಿರ್ಧಾರದಿಂದ ಹಿಂದೆ ಸರಿದಿಲ್ಲ. ಹೀಗಿದ್ದಾಗ ಭಾರತ ಹಾಗೆ Russia ಸಂಬಂಧ ಅತ್ಯಂತ ಎತ್ತರಕ್ಕೆ ತಲುಪಿದೆ ಅಂತ ಅಂದಿದ್ದಾರೆ ರಕ್ಷಣಾ ಸಚಿವರಾದ Rajnath Singh ಅವರು. ಹಾಗೆ ಮತ್ತೊಂದು ಕಡೆ ಭಾರತಕ್ಕೆ Russia ಕಡೆಯಿಂದ ಪೂರೈಕೆ ಆಗಬೇಕಾಗಿರುವಂತಹ ಇನ್ನುಳಿದ ಕ್ಷಿಪಣಿ ರಕ್ಷಣಾ ಘಟಕಗಳನ್ನ ಆದಷ್ಟು ಬೇಗ ಪೂರೈಕೆ ಮಾಡಲಿಕ್ಕೆ ಈಗ ರಕ್ಷಣಾ ಸಚಿವರು ಒತ್ತಾಯ ಮಾಡಿದ್ದಾರೆ. ಇಷ್ಟೆಲ್ಲದರ ನಡುವೆ Russia ಹಾಗೆ ಭಾರತದ ವ್ಯಾಪಾರ ವಹಿವಾಟನ್ನ ಮತ್ತಷ್ಟು ಅಭಿವೃದ್ಧಿಪಡಿಸುವ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಟ್ಟಿನಲ್ಲಿ Rajnath Singh ಅವರ ಭೇಟಿ ಇದೆಯಲ್ವ Russia ಗೆ, ಇದು ಬಹಳ ಪ್ರಮುಖವಾದ ಭೇಟಿ, ಹಾಗೆ ಅನೇಕ ಒಪ್ಪಂದಗಳು ಕೂಡ ನಡೆದಿರುವಂಥದ್ದು. ಒಟ್ಟಿನಲ್ಲಿ ಭಾರತಕ್ಕೆ Russia ಒಂದ್ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಸಹಾಯವನ್ನ ಮಾಡ್ತಾ ಇದ್ರೆ, Russia ಗೆ ಕೂಡ ಭಾರತ ಸಹಾಯವನ್ನ ಮಾಡ್ತಾ ಇದೆ. ಸಹಾಯ ಇನ್ the sense ಅಂದ್ರೆ ಯುದ್ಧ ಮಾಡೋದಕ್ಕೆ ಭಾರತ ಸಹಾಯ ಮಾಡ್ತಾ ಇದೆ ಆ ರೀತಿಯಾಗಲ್ಲ, ಅಂದ್ರೆ ಏನು ಸಹಾಯ ಮಾಡುತ್ತಲ್ವಾ ಭಾರತ, ಅದು ಭಾರತಕ್ಕೂ ಕೂಡ ಉಪಯೋಗ ಆಗಬೇಕು, Russia ಗೂ ಉಪಯೋಗ ಆಗಬೇಕು. ಆ ರೀತಿಯಲ್ಲಿ ಭಾರತ ಸಹಾಯ ಮಾಡ್ತಾ ಇದೆ. ಒಟ್ನಲ್ಲಿ ಎರಡೂ ದೇಶಗಳ ಬಾಂಧವ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು ಖುಷಿ ಅಂತಾನೆ ಹೇಳ್ಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.